ಸೆಲೆಬ್ರಿಟಿಯಾಗಿ ಅವ್ರು ಆ ಥರ ಮಾಡಬಾರ್ದಾಗಿತ್ತು. ಸ್ಟೇಷನ್ ಕಾನೂನಿದೆ, ಹೋಗ್ಬಿಟ್ಟು ಅವರು ಪೊಲೀಸ್ ಸ್ಟೇಷನ್ಗಾದ್ರೂ ಕಂಪ್ಲೇಂಟ್ ಕೊಟ್ಟು ಮಾಡಬೇಕಾಗಿತ್ತು. ಯಾಕಂದರೆ ಆ ಹುಡುಗಿ ಬಂದು ಮೂರು ತಿಂಗಳು ಪ್ರೆಗ್ನೆಂಟ್ ಇದೆ, ಅವ್ರಿಗೂ ಹೆಂಡ್ತಿ ಇದ್ದಾರೆ, ಅವ್ರು ಎಷ್ಟಾದರೂ ಹೆಂಡ್ತಿನ ಕಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಏನೇ ತಪ್ಪು ಮಾಡಿದ್ರು ಅದು ಕಾನೂನು ರೀತಿಯಾಗಿ ಹೋಗ್ಬೇಕಾಗಿತ್ತು. ಅವ್ರು ಮಾಡಿದ್ದು ತಪ್ಪಾಯಿತು. ಎಷ್ಟು ಫ್ಯಾಮಿಲಿ ಹಾಳಾಗಿದೆ ನೋಡಿ ಇವಾಗ. ಅವರಿಂದ ಒಂದು ಇಪ್ಪತ್ತು ಜನ ಇಪ್ಪತ್ತೊಂದು ಜನ ಅರೆಸ್ಟ್ ಆಗಿದ್ದಾರಾ? ಮತ್ತೆ darshan ಫ್ಯಾಮಿಲಿ ಎರಡು ಫ್ಯಾಮಿಲಿ ಅವೆಷ್ಟು ಒಟ್ಟು ಟೋಟಲಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ಫ್ಯಾಮಿಲಿ ತುಂಬ ಇದಾಗ್ಬಿಟ್ಟಿದೆ. ಆ ಥರ ಮಾಡಿದ್ದು ಸೆಲೆಬ್ರಿಟಿಯಾಗಿ ಮಾಡಿದ್ದು ತುಂಬಾನೇ ತುಂಬಾನೇ ತಪ್ಪು. ಯಾಕಂದರೆ ಸುಮಾರು ಕಡೆ ಅವರು ಒಳ್ಳೆ ಒಳ್ಳೆ ಕೆಲಸ ಮಾಡ್ಯವ್ರೆ, ಮಾಡಿದ್ರು ಇವಾಗ ಪ್ರಯೋಜನ ಇಲ್ದಂಗೆ ಆಗೋಯ್ತು. ಬೇರೆ ಸೆಲೆಬ್ರಿಟಿಗಳು ಈ ಥರ ಮಾಡಬೇಡ್ರಿ ದಯವಿಟ್ಟು, ಕೊಲೆವರೆಗೂ ಯಾರು ಹೋಗ್ಬೇಡ್ರಿ. ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಮೇಡಮ್, ಈಗ ಒಂದು ಮೆಸೇಜ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಕೊಲೆ ಆಗಿದೆ ಅಂತ ಹೇಳ್ತಿದ್ದಾರೆ. ಅಷ್ಟೊಂದು ಕ್ರೂರತ್ವ ಯಾಕೆ ಅಂತ ಮೆಸೇಜ್ ಮಾಡಿದ್ರೆ ಕರೆದು ಬುದ್ಧಿ ಹೇಳ್ಬೋದಿತ್ತಲ್ವಾ?
ಹೌದು, ನಾವು ಅದೇ ಹೇಳ್ತಾ ಇರೋದು, ಆ ಥರ ಮಾಡಬಾರ್ದಾಗಿತ್ತು. ಯಾಕಂದರೆ ಕಾನೂನು ರೀತಿಯಾಗಿ ಹೋಗ್ಬೇಕಾಗಿತ್ತು ಅಂತ ನಾನು ಹೇಳಿದ್ನಲ್ಲ, ಹೋಗ್ಬಿಟ್ಟು ಕಾನೂನು ರೀತಿಯಿಂದ ಕರೆಸಿ ಹೇಳ್ಬೇಕಾಗಿತ್ತು. ಈ ಥರ ಗ್ಯಾಂಗ್ ಕಟ್ಕೊಂಡು ಹೋಗಿ ಆ ಹುಡುಗನ್ನ ಆ ಥರ ಮರ್ಡ್ರು ಮಾಡಿರೋದು ತುಂಬ ಅಂದರೆ ತುಂಬ ಅಮಾನಕರ ಕೃತ್ಯ ಮಾಡಿಬಿಟ್ಟವ್ರೆ. ಆ ಥರ ಮಾಡಬಾರ್ದಾಗಿತ್ತು. ಯಾರೇ ಆಗಲಿ ಅವ್ರೀಗ ತಕ್ಕ ಶಿಕ್ಷೆ ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಮನೆಗೆ ಆಧಾರವಾಗಿದ್ದ ಮಗನ ಕಳ್ಕೊಂಡು ತಂದೆ ತಾಯಿ ಕಣ್ಣೀರು ಹಾಕ್ತಿದ್ದಾರೆ.
ಹೌದು, ಅಪ್ಪ ತಂದೆ ತಾಯಿ ತುಂಬ ಕಣ್ಣೀರಾಗ್ತಾ ಇದ್ದಾರೆ, ಅವ್ರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು. ನಾವೆಲ್ಲರೂ ಓಡಾಡ್ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋಣ. ಅವ್ರೀಗ ಇದು ಒಳ್ಳೆ ಒಂದು ಯಾವ ರೀತಿ ಅಂದರೆ ಅವರು ಜ್ಞಾಪಿಸ್ಕೊಬೇಕು, ಬೇರೆಯವ್ರನ್ನ ಯಾರೇ ಆಗಲಿ ಹೋಗಿ ಕೊಲೆ ಮಾಡಬಾರ್ದು, ಆ ಥರ ಪನಿಷ್ಮೆಂಟ್ ಕೊಡಬೇಕು ಅವರು. ನಾ
ಮೇಡಮ್, ಫಿಲಂ ಚೇಂಬರ್ ಅವ್ರು ನಾವು ಇನ್ನೂ ತೀರ್ಪು ಬರೋವರೆಗೂ ಬ್ಯಾನ್ ಮಾಡಲ್ಲ ಅಂತ ಹೇಳ್ತಾರೆ. ಅಲ್ಲಿವರೆಗೂ ಬ್ಯಾನ್
ಯಾಕಂದರೆ ಅವರು ಬಂಡವಾಳ ಹಾಕ್ಬಿಟ್ಟಿದ್ದಾರೆ ಕೋಟಿ ಕೋಟಿ, ಅವ್ರು ಏನೂ ಹೇಳೋಕ್ಕಾಗಲ್ಲ. ಇನ್ನಿರೋರ್ಗಾದ್ರೂ ಅವ್ರ ಬುದ್ಧಿ ಹೇಳಿ ಇವ್ರೀಗ ಅವರು ಕ್ರಮ ಜರುಗಿಸ್ಲೇಬೇಕು ಕಾನೂನು ರೀತಿಯಿಂದ. ಫಿಲಮ್ ಚೇಂಬರ್ ಅವರು, ನಾವು ಅವರು ಏನು ಮಾಡ್ತಾರೆ ನೋಡೋಣ, ಆಮೇಲೆ ನಾವು ನೋಡ್ಕೊತೀವಿ, ಆ ಥರ ಹೇಳೋದು ಅವರು ತಪ್ಪಿದೆ.
ಏನು ಒತ್ತಾಯ ಮಾಡ್ತೀರಿ ಮೇಡಮ್? ಬ್ಯಾನ್ ಮಾಡ್ಬೇಕಾ ಬೇಡವಾ?
ಬ್ಯಾನ್ ಮಾಡಬೇಕು, ಮಾಡಬಾರ್ದು ಅಂತಲ್ಲ. ಯಾಕಂದರೆ ಅವ್ರ ತಾಯಿ ತಂದೆ ಹೆಂಗಾದ್ರೂ ತೊಟ್ಕೊಳ್ತಾನೆ, ತಾಯಿ ತುಂಬ ಎತ್ಕರಳು ತಡ್ಕೊಳಕ್ಕಾಗಲ್ಲ. ಅಷ್ಟಪ್ಪ ಮಗನ ಕಳ್ಕೊಂಡು ಮತ್ತೆ ಆ ಹುಡುಗಿ ಮೂರು ತಿಂಗಳು ಪ್ರೆಗ್ನೆಂಟ್ ಆಗಿದೆ. ಆ ಹುಡುಗಿನ ಯಾರು ನೋಡ್ತಾರೆ? ಯಾರು ಆ ಹುಡುಗಿಗೆ ಯಾರು ಆಧಾರ ಆಗ್ತಾರೆ? ಏನೋ ನಾವೇನೋ ಸ್ವಲ್ಪ ಸ್ವಲ್ಪ ಸಹಾಯ ಮಾಡ್ಬೋದು, ನಾವು ಮಾಡ್ತೀವಿ. ಆದರೆ ಹುಡುಗಿ ಗಂಡಂದಿದು ಯಾರು ಕೊಡ್ತಾರೆ? ಸ್ಥಾನ ಯಾರು ಕೊಡ್ತಾರೆ ಅಲ್ವಾ?
ಮೇಡಮ್, ನೀವೇನು?
ಇನ್ನೊಂದು ಇನ್ನೊಂದು ಆ ಯಮ್ಮ ಆ ಯಪ್ಪನ್ ಸಾಯಿಸಿದಾರಲ್ಲ, ಆ ಯಮ್ಮಂಗೆ ಪರಿಹಾರ ಕೊಡಲೇಬೇಕು darshan. ಎಷ್ಟೈತೆ ಅಷ್ಟು ದ- ಪರಿಹಾರ ಕೊಡಲೇಬೇಕು. ಈಗ ಅವ್ರ ಜೀವನ ನಡಿಬೇಕಲ್ವಾ? ಈಗ ಪಾಪ ಅವರು ಪ್ರೆಗ್ನೆಂಟ್, ಐದು ತಿಂಗಳು ಪ್ರೆಗ್ನೆಂಟ್ ಅಲ್ವಾ, ಅವ್ರ ಜೀವನ ಹೆಂಗ್ ಥರ ನಡೆಸ್ತಾರೆ ಸರ್? ಈಗ ಗಂಡ ಇದ್ರೆ ಏನಾರ ಮಾಡ್ತೀರಲ್ವಾ? ಈಗ ಅವ್ರ ಕೂಲಿನಾರ ಮಾಡಿ ಆ ಮಗುನಾರ ಸಾಕ್ಬೇಕು, ಇದು ಮಾಡಬೇಕು. ಅವ್ರಿಗೆ ದಂಡ, ಆ, darshan ಗೆ ಅವರು ಇದು ಕೊಡಲೇಬೇಕು ಸರ್. ಅವ್ರಿಗೆ ಏನೇ ಇದ್ರು ಅವ್ರಿಗೆ ಆ, ಆ, ಕ್ರಮ ತ- ತಗೊಳ್ಳೇಬೇಕು. ಅವ್ರಿಗೆ ಜ- ಜೀವನಾಂಶಕ್ಕೆ ದುಡ್ಡು ಕಟ್ಲಕ್ಕೆ ಕೊಡಬೇಕು ಸರ್ ಅವ್ರಿಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.